Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶು- ಬೆಳಗಿನ ಶುಭೋದಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೇನೆ. ನೀವು ಕೂಡ ಚೆನ್ನ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ಆಲ್ಮೋಸ್ಟ್ ಆಲೇ ಟೈಮು ಎಂಟು ಗಂಟೆ ಮೇಲಾಗಿತ್ತು. ಬೆಳಗ್ಗೆ ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು, ತಿಂಡಿಗೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಹಾಗಾಗಿ ಮೆಂತ್ಯ ಸೊಪ್ಪಿತ್ತು, ಹಾಗಾಗಿ ಮೆಂತ್ಯ ಸೊಪ್ಪಿನ ಬಾತ್ ಮಾಡೋಣ ಅಂತ ಹೇಳಿಬಿಟ್ಟು ಮೆಂತ್ಯ ಸೊಪ್ಪು ತೊಗೊಂಡೆ. ಇಲ್ಲಿ ನಮ್ಮಲ್ಲೇ ಬೆಳೆದಿರುವಂಥ ಎಲ್ಲ ಮೆಟೀರಿಯಲ್ಸ್ನ ನಾನು ಯೂಸ್ ಮಾಡಿ ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ನಾವು ನೋಡಿ ಇಲ್ಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾಟಿ, ಇದು ನ್ಯಾಚುರಲಾಗಿ ಬೆಳ್ಕೊಂಡಿರುವಂಥದ್ದು. ಈ ರೀತಿ ನಾವೇ ಸ್ವಂತ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಯೂಸ್ ಮಾಡೋದ್ರಿಂದ ಹೆಲ್ತ್ಗೆ ತುಂಬ ಬೆನಿಫಿಟ್ ಇದೆ. ಏನನ್ನೋದಾದರೆ ನಾವು ಯಾವುದೇ ಕಾಂಪ್ಲೆಕ್ಸ್ ಆಗಲಿ ಯೂರಿಯಾ ಆಗಲಿ ಯೂಸ್ ಮಾಡೋದಿಲ್ಲ. ನಾವೇ ಹಸುವಿನ ಗೊಬ್ಬರ ಆಗಲಿ ಕುರಿ ಗೊಬ್ಬರ ಆಗಲಿ ಯೂಸ್ ಮಾಡಿ ನಾವೇ ಬೆಳ್ಕೊತೀವಿ. ಎಷ್ಟಾಗುತ್ತೋ ಅಷ್ಟು ನಮ್ಮ ಮನೆ ಬಳಕೆಗೆ ಎಷ್ಟಾಗುತ್ತೋ ಅಷ್ಟಂತೂ ನಾವೇ ಯೂಸ್ ಮಾಡ್ಕೊ ಬೆಳ್ಕೊತೀವಿ. ಹಾಗಾಗಿ ನಾನು ಇವತ್ತು ಮೆಂತ್ಯ ಸೊಪ್ಪಿನ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಬೆಳೆದಿರುವಂಥದ್ದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಪುದೀನ ಸೊಪ್ಪು, ಮತ್ತು ಹಸಿರು ಮೆಣಸಿನ್ಕಾಯಿ, ಮೆಂತ್ಯ ಸೊಪ್ಪು ಎಲ್ಲನೂ ಇದು ಮಾಡೋಣ. ಸ್ವಲ್ಪ ತೊಗರಿಕಾಯಿನೂ ಕೂಡ ಕಿತ್ಕೊಂಡು ಸೊ ಆಲೇ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಎಲ್ಲ ಯೂಸ್ ಮಾಡಿ ಮೆಂತ್ಯ ಸೊಪ್ಪಿನ ಬಾತ್ ಹೇಗೆ ಮಾಡೋಣ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಈ ಥರ ನ್ಯಾಚುರಲಾಗಿ ಬೆಳ್ಕೊಂಡು ತಿನ್ನೋದ್ರಿಂದ ಆರೋಗ್ಯದಲ್ಲಿ ತುಂಬ ಬೆನಿಫಿಟ್ ಇರುತ್ತೆ. ಯಾಕನ್ನೋದಾದರೆ ಬೇರೆ ಇಲ್ಲಿ ಎಲ್ಲ ಕಾಂಪ್ಲೆಕ್ಸ್ ಆಗಿರ್ಬೋದು, ಅದು ಇದು ಎಲ್ಲ ಬೆಳೆಸಿರ್ತಾರೆ. ಇದು ನ್ಯಾಚುರಲ್ ಫುಡ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಆಲ್ಮೋಸ್ಟ್ ಆಗಲೇ ಮೆಂತ್ಯ ಸೊಪ್ಪನ್ನ ಕಿತ್ಕೊಂಡು ಸೋಸಿ ಈ ರೀತಿ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಈ ರೀತಿ ಎಲ್ಲ ಕ್ಲೀನಾಗಿ ಎಲ್ಲ ಸೋಸಿ ಇಟ್ಕೊಂಡಿದ್ದೆ. ನಿನ್ನೆ ಸಂಜೆಲ್ಲ ಕಿತ್ಬಿಟ್ಟಿದ್ರು ಅಜ್ಜಿ, ಹಾಗಾಗಿ. ಓಕೆ, ಮೆಂತ್ಯ ಬಾತ್ಗೆ ಏನೆಲ್ಲ ಮಸಾಲೆ ಬೇಕು ಅಂತ ಅನ್ನೋದನ್ನು ನೋಡೋಣ ಬನ್ನಿ. ನಾನು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತು ಅದು ನಾಟಿ ಪುದೀನ ಸೊಪ್ಪೆ ನಾನೇ ಅಲ್ಲೇ ಬೆಳೆದಿರುವಂಥದ್ದು ಪುದೀನ ಸೊಪ್ಪೆ ಅದನ್ನು ಕೂಡ, ಮತ್ತು ಏಲಕ್ಕಿ, ಲವಂಗ, ಮೆಣಸು, ಚಕ್ಕೆ ಇಷ್ಟು ತೊಗೊಂಡಿದ್ದೀನಿ ರುಬ್ಬಿಕೆ ಅಂತೇಳಿ. ಕಾಯಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ಬಳಸಿ, ಮೆಂತ್ಯ ಸೊಪ್ಪು ಕಾಯಿ ಇರೋದ್ರಿಂದ ಮೆಂತ್ಯ ಸೊಪ್ಪು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿನ ಜಾಸ್ತಿ ಯೂಸ್ ಮಾಡಿದ್ರೆ ಕೈ ಅನ್ನೋದು ಇರೋದಿಲ್ಲ. ಹಾಗಾಗಿ ನಾನು ಟೋಟಲಾಗಿ ಮೂರು ಈರುಳ್ಳಿ ತೊಗೊಂಡಿದ್ದೆ. ಎರಡು ಈರುಳ್ಳಿ ಕಟ್ ಮಾಡಲಿಕ್ಕೆ, ಒಂದು ಈರು ರುಬ್ಬೋದಕ್ಕೆ, ಒಂದು ಈರುಳ್ಳಿ ಒಗ್ಗರಣೆಗೆ ಅಂತ ತೊಗೊಂಡಿದ್ದೀನಿ. ಹಾಗೆ ತೊಗರಿಕಾಳು ಇತ್ತು ನಮ್ಮಲ್ಲಿಯೇ, ತೊಗರಿಕಾಳನ್ನು ಕೂಡ ನಾನು ಬಿಡಿಸಿಟ್ಕೊಂಡಿದ್ದೀನಿ. ನಾನು ಯೂಸ್ ಮಾಡೋದು ಹುಚ್ಚೆಳ್ಳೆಣ್ಣೆ. ಏಕೆ ಅಂತಂದರೆ ನಾವು ಬಾಣಂತಿ ಆಗಿರೋದ್ರಿಂದ ಕೋಲ್ಡ್ ಆಗುತ್ತೆ ಮಗುಗೆ ಅಂತೇಳಿ ಹುಚ್ಚೆಳ್ಳೆಣ್ಣೆ ಯೂಸ್ ಮಾಡ್ತೀನಿ. ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಪಾವು ಸ್ವಲ್ಪ ಕಮ್ಮಿ ಆಗಿದೆ, ಹಾಗಾಗಿ ಒಂದು ಪಾವು ಸಹ ಅಕ್ಕಿ ತೊಗೊಂಡಿದ್ದೀನಿ. ಈ ಮೆಟೀರಿಯಲ್ಸ್ ಎಲ್ಲನೂ ಹಾಕಿ ರುಬ್ಕೊಂಬರೋಣ ಬನ್ನಿ. ಹಸಿರು ಮೆಣಸಿನ್ಕಾಯಿ ಮರ್ತ್ಕೊಂಡಿದ್ದೆ, ಹಾಗಾಗಿ ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಪೇಸ್ಟಾಗೆ ನುಣ್ಕೊಂಬ ಈ ರೀತಿ ಪೇಸ್ಟಾಗೆ ರುಬ್ಕೊಂಡು ಬಂದೆ. ಈ ರೀತಿ ಪೇಸ್ಟಾಗಿ ರುಬ್ಬೋದ್ರಿಂದ ಮಸಾಲೆನ ಯಾವತ್ತೂ ತರ್ತರಿಯಾಗಿ ರುಬ್ಬಾರ್ದು. ತುಂಬ ಪೇಸ್ಟಾಗಿ ರುಬ್ಬೋದ್ರಿಂದ ಅದು ನಾವು ಊಟ ತಿಂದಂಥ ನಂತರ ತೇಕ್ ಬಂದಾಗ ಅದು ಹಸಿ ವಾಸನೆ ಅನ್ನೋದು ಬಾಯಿಂದ ಬರಲ್ಲ. ಏಕೆ ಅಂತಂದರೆ ತೇಕ್ದಾಗ ಅದು ಮಸಾಲೆ ಮಸಾಲೆ ವಾಸನೆ ಬರ್ತಿರುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಇನ್ನು ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರಿಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಏಕಂತ ಅಂದರೆ ಅದು ಮೆಂತ್ಯ ಸೊಪ್ಪು ಮತ್ತು ತೊಗರಿಕಾಳು ಎರಡು ಚೆನ್ನಾಗಿ ಬೇಯಬೇಕು ಎಣ್ಣೆಯಲ್ಲಿ. ಅದಕ್ಕೋಸ್ಕರ ನಾನು ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಉಪಯೋಗಿಸಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ, ನೋಡೋಣ ಬನ್ನಿ. ಎಣ್ಣೆ ಬಿಸಿಯಾಗಿದೆ. ಈಗ ಆ ಎಣ್ಣೆಗೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಒಂದೇ ಈರುಳ್ಳಿ. ನನ್ನ ಬೇರೆ ಯಾವುದೋ ಮಸಾಲೆಗಳನ್ನ ಯೂಸ್ ಮಾಡ್ತಿಲ್ಲ. ಸ್ಟಾರ್ ಮುಗ್ಗು ಆಗಿರ್ಬೋದು, ಪಲಾವ್ ಎಲೆ ಆಗಿರ್ಬೋದು, ಮೆಂತ್ಯ ಯಾವುದು ಕೂಡ ಯೂಸ್ ಮಾಡ್ತಿಲ್ಲ ನಾನು. ಸಿಂಪಲ್ಲಾಗೆ ಮಾಡ್ತಿರುವಂಥ ಮೆಂತ್ಯ ಬಾತಿದ್ದು. ಏಕೆಂದರೆ ಅತಿ ಹೆಚ್ಚು ಮಸಾಲೆ ಯೂಸ್ ಮಾಡೋದ್ರಿಂದ ಮಗುವಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗಾಗಿ ನಮಗೂ ಕೂಡ ಗ್ಯಾಸ್ಟ್ರಿಕ್ ಆಗುವಂಥ ಇದಿರುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಯಾವ ಮಸಾಲೆನೂ ಯೂಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಮ್ಮೆ ನೀವು ಟ್ರೈ ಮಾಡಿ. ಆದಮೇಲೆ ನಂತರ ಕಟ್ ಮಾಡಿ ಇಟ್ಕೊಂಡಿರೋ ನಂತರ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ, ಚೆನ್ನಾಗಿ ವಾಶ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಎಣ್ಣೆ ಬಿಸಿಯಾಗಿ ಒಗ್ಗರಣೆ ಆದ ನಂತರ ಅದಕ್ಕೆ ಕೂಡ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಆ ಮೆಂತ್ಯ ಸೊಪ್ಪಿಗೆ ಸ್ವಲ್ಪ ನಾನು ಟರ್ಮರಿಕ್ ಪೌಡ್ರನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಟರ್ಮರಿಕ್ ಪೌಡ್ರ್ ಯೂಸ್ ಮಾಡೋದ್ರಿಂದ ನಮಗೆ ಯಾವುದೇ ಇನ್ಸ್ಪೆಕ್ಷನ್ ಆಗೋದು ಅಥವಾ ಈ ಥರ ಯಾವುದು ಕೂಡ ಆಗೋದಿಲ್ಲ. ಅದಕ್ಕೆ ಯಥೇಚ್ಛವಾಗಿ ಟರ್ಮರಿಕ್ ಎಲ್ಲ ಆಹಾರಗಳಲ್ಲಿ ಟರ್ಮರಿಕ್ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ಈ ರೀತಿ ನಾನು ಸ್ವಲ್ಪ ಇದಾದ ನಂತರ ಎಣ್ಣೆಗೆಲ್ಲ ಹೊಂದ್ಕೊಳ್ಳೋ ರೀತಿ ಈ ರೀತಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಆ ಫ್ರೈ ಮಾಡ್ಕೊಂಡ ನಂತರ ಎಲ್ಲ ಇದು ಸ್ವಲ್ಪ ಎಲ್ಲ ಮಿಕ್ಸ್ ಆಯಿತು. ಆ ಮಿಕ್ಸ್ ಆದದ್ದಕ್ಕೆ ತೊಗರಿಕಾಳನ್ನ ತೊಳೆದು ಎಳೆದು ಇಟ್ಕೊಂಡಿದ್ದೆ. ಅದನ್ನು ಕೂಡ ತೊಗರಿಕಾಳನ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ತೊಗರಿಕಾಳು ಮತ್ತು ಅದಕ್ಕೆ ಎಲ್ಲನೂ ಹಾಕಿ ಎಲ್ಲನೂ ಫುಲ್ ಈ ರೀತಿ ಕಾಳು ಸೊಪ್ಪು ಎಲ್ಲ ಹಾಕಿದ ನಂತರ ನಾನು ಉಪ್ಪು ಕೂಡ ಇವಾಗಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಉಪ್ಪು ಈಗಲೇ ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಕಾಳು ಸೊಪ್ಪು ಎಲ್ಲ ಉಪ್ಪು ಇಟ್ಕೊಳ್ಳುತ್ತೆ ಮತ್ತು ಬೇಯಕ್ಕೂ ಕೂಡ ಅನುಕೂಲವಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈಗಲೇ ಸೊ ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷಗಳ ಕಾಲ ಫ್ರೈ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫ್ರೈ ಮಾಡಿಕೊಂಡು ಎಣ್ಣೆ ಎಲ್ಲ ಈ ರೀತಿ ಚೆನ್ನಾಗಿ ಬಿಟ್ಕೊತು. ಆ ನಂತರ ನಾನು ಏನು ಪೇಸ್ಟ್ ರುಬ್ಬ ನೈಸಾಗಿ ರುಬ್ಬಿಟ್ಕೊಂಡಿರುವಂಥ ಮಸಾಲೆನೂ ಕೂಡ ಇದಕ್ಕೆ ಹೀಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ಮಸಾಲೆ ಆ್ಯಡ್ ಮಾಡೋದ್ರಿಂದ, ಈ ರೀತಿ ಬೆಂದ ನಂತರ ಎಸಲೆ ಮಸಾಲೆ ಆ್ಯಡ್ ಮಾಡೋದ್ರಿಂದ ತುಂಬ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬ ಎಣ್ಣೆಲೆ ಸೊಪ್ಪು ಕಾಳು ಎಲ್ಲ ಬೆಂದ ನಂತರ ಈ ರೀತಿ ಮಸಾಲೆನ ಅದು ಎಣ್ಣೆಲೆ ಸ್ವಲ್ಪ ಹೊತ್ತು ಫ್ರೈ ಮಾಡೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಒಂದು ಎರಡು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಈ ರೀತಿ ಮಸಾಲೆನ ಫ್ರೈ ಮಾಡಿಕೊಂಡೆ. ಆ ಫ್ರೈ ಆದ ನಂತರ ಮಿಕ್ಸಿ ಜ ಏನಿದೆ ಮಿಕ್ಸಿ ಜಾರು ಅದನ್ನು ಸ್ವಲ್ಪ ಹಾಗೆ ಸ್ವಲ್ಪ ನೀರು ಹಾಕಿ ಮಸಾಲೆ ಎಲ್ಲ ಅಂಟ್ಕೊಂಡಿರುತ್ತಲ್ಲ ಅದೇ ಇದನ್ನ ಸ್ವಲ್ಪ ಒಂದು ಹಾಫ್ ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ಆನಂತರ ಒಂದೆರಡು ನಿಮಿಷಗಳ ಕಾಲ ಈ ರೀತಿ ಕುದಿಯೋದು ಕುದಿಯೋದಕ್ಕೆ ಬಿಟ್ಟೆ. ಈ ರೀತಿ ಕುದಿ ಬಂತು. ಈ ರೀತಿ ಕುದಿ ಬಂದಮೇಲೆ ನಾನೇನು ಮೆಸರ್ಮೆಂಟಲ್ಲಿ ರೈಸ್ ತೊಗೊಂಡಿದ್ದೆ, ಆ ರೈಸ್ನ ತೊಳೆದು ವಾಶ್ ಮಾಡಿ ಈ ರೀತಿ ನೆನೆ ಹಾಕಿ ಒಂದೆರಡು ನಿಮಿಷ ನೆನೆ ಹಾಕಿ ಬಿಟ್ಕೊಂಡಿದ್ದೆ. ಅದೇ ರೈಸ್ನ ಮೆಜರ್ಮೆಂಟಲ್ಲಿ ಆ ರೈಸ್ನ ಹಾಕಿದೆ. ಒಂದು ಐದು ನಿಮಿಷ ಇದನ್ನು ರೈಸ್ ಹಾಕಿ ಅದನ್ನು ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಮಸಾಲೆ ಎಲ್ಲ ರೈಸ್ಗೆ ಹಿಡ್ಕೊಳ್ಳುತ್ತೆ, ತುಂಬ ಟೇಸ್ಟು ಕೂಡ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಎರಡು ನಿಮಿಷ ಇದನ್ನು ಕೂಡ ಇದೇ ಮಸಾಲೆ ಜೊತೆಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಎಲ್ಲ ಉಪ್ಪು ಹುಳಿ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಆ ಒಂದೇ ಸಾರಿ ನೀರಿಗೆ ಅಕ್ಕಿ ತೊಳೆದು ಹಾಕೋದ್ರಿಂದ ಅಷ್ಟು ಏನು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಆಗೋದ್ರಿಂದ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನು ಈ ಬೌಲಲ್ಲಿ ಅರ್ಧ ಬೌಲ್ ರೈಸ್ ತೊಗೊಂಡಿದ್ದೆ. ಅದಕ್ಕೋಸ್ಕರ ನಾನು ಈ ಬೌಲಲ್ಲಿಯೇ ಒಂದು ರೈ ಒಂದು ಬೌಲ್ ನೀರು ತೊಗೋತಾ ಇದ್ದೀನಿ. ಯಾಕೆ ಅಂತ ಅಂದರೆ ನೀರು ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು. ಅದೇನಪ್ಪ ಅಂತಂದರೆ ಮೆಜರ್ಮೆಂಟ್ ಏನು ನೀರೇನಾರ ಸ್ವಲ್ಪ ಹೆಚ್ಚಾಯಿತು ಕಮ್ಮಿ ಆಯಿತು ಅಂತಂದರೆ ಎರಡೂ ಚೆನ್ನಾಗಿರಲ್ಲ. ಮೆಜರ್ಮೆಂಟ್ ಮಾತ್ರ ವಾಟ್ರ್ ಕರೆಕ್ಟಾಗಿರಬೇಕು. ಯಾಕಂತಂದರೆ ಅನ್ನ ಮುದ್ದೆ ಆಗೋದು ಮತ್ತು ಸ್ವಲ್ಪ ಬೇಯ್ದೇ ಇರೋದು ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ವಾಟ್ರ್ ಮೆಜರ್ಮೆಂಟ್ ಮಾತ್ರ ಕರೆಕ್ಟಾಗಿರಬೇಕು. ನಾನು ಈ ರೀತಿ ಸ್ವಲ್ಪ ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿ ಈ ರೀತಿ ಕುದಿ ಬರ್ಸ್ಕೊಂಡೆ. ಈ ಕುದಿ ಬರ್ಸ್ಕೊಂಡ ನಂತರ ನಾನು ಲಿಕ್ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದೆ. ಈ ರೀತಿ ಮಾಡಿ ಒಂದು ಎರಡು ವಿಸಿಲ್ ಬರ್ಸ್ಕೊಂಡೆ. ಎರಡು ವಿಸಿಲ್ ಸಾಕು ಲೈಟ್ ಲೋ ಫ್ಲೇಮಲ್ಲಿ. ಹಾಗಾಗಿ ನೋಡಿ ಈ ರೀತಿ ಬಂದಿತ್ತು. ಲಿಡ್ ಕ್ಲೋಸ್ ಮಾಡಿದ್ದೀನಿ. ನೋಡಿ ರೈಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಬಂದಿದೆ. ಓಕೆ ಫ್ರೆಂಡ್ಸ್, ನಾವು ಮಾಡಿರುವಂಥ ನಮ್ಮ ಮನೆ ಹತ್ರನೇ ಬೆಳೆದಿರುವಂಥ ನಾಟಿ ಸೊಪ್ಪಾಗಿರ್ಬೋದು, ಇದರಲ್ಲಿ ಮಾಡಿರುವಂಥ ಪಲಾವು ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಕೊಡಿ. ಏನನ್ನಿಸ್ತು ನಿಮ್ಮ ಅನಿಸಿಕೆಗಳು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.